Power star, super star, challenging star ಜೊತೆಗೆಲ್ಲ ಆಕ್ಟ್ ಮಾಡಿದಿರಲ್ಲ, ನಿಮ್ ಫೇವರೆಟ್ ಸ್ಟಾರ್ ಯಾರು ಮೇಡಮ್?
ಫ್ಯಾಮಿಲಿ ಸ್ಟಾರ್ ಸಿನಿಮಾದಲ್ಲಿ ಕಷ್ಟದಲ್ಲಿರೋರ್ನ ಸ್ಟಾರ್ ಕಾಪಾಡ್ತಾರೆ. ನಮ್ ಫ್ಯಾಮಿಲಿ ಹೆಲ್ತ್ ನ ಅಧಿಕ ವಿಟಮಿನ್ಸ್ ಇರೋ ಈ ಸ್ಟಾರ್ ಕಾಪಾಡ್ತಾರೆ. Sun Premium refine sunflower oil, Family Star.
ಈ ಕಾರ್ಯಕ್ರಮದ ಪ್ರಾಯೋಜಕರು
Sun Premium refine sunflower oil, Family Star.
Malabar Gold and Diamonds. Celebrate the beauty of life. Volkswagen.
Digital Planet. Yenepoya deemed to be university.
The Ocean Pearl, welcome to hospitality.
ಆರೋಗ್ಯವಂತ ನಾಳೆಗಾಗಿ KS Hegde multi speciality hospital.
Nippon Paint, ಪೇಂಟ್ಗಿಂತ ಹೆಚ್ಚು, ಅತಿ ಶೀಘ್ರದಲ್ಲಿ.
ಇಂದು ಮಧ್ಯಾಹ್ನ ಪ್ರಾಯೋಜಕರು Sun Premium refined sunflower oil, ಸಹ ಪ್ರಾಯೋಜಕರು Malabar Gold and Diamonds, Volkswagen.
ನಮಸ್ಕಾರ, ನಾನು Sushant Madre Hosalli. Sun Premium refined sunflower oil presents ಇಂದು ಮಧ್ಯಾಹ್ನಕ್ಕೆ ಸ್ವಾಗತ. Powered by Malabar Gold and Diamonds, Volkswagen Mangaluru. ಇದೀಗ ಸುದ್ದಿಯ ವಿವರ. ಉಡುಪಿಯ ಜಂಗಮ ಮಠದ ವಿಭೂತಿ ಆರ್ಟ್ ಗ್ಯಾಲರಿಯಲ್ಲಿ ಕಲಾಕೃತಿ ಕಲಾಶಾಲೆಯ ಮಕ್ಕಳ ಚಿತ್ರಗಳು ಪ್ರದರ್ಶನ ಕಂಡವು.
ಚಿತ್ರಕಲಾ ಮಂದಿರದ ಯುಸಿ ನಿರಂಜನರವರ ಮಾರ್ಗದರ್ಶನದಲ್ಲಿ ನಡೆದ ಪ್ರದರ್ಶನವು ಉತ್ತಮ ಪ್ರದರ್ಶನ ಎನ್ನಬಹುದು. ಈ ಚಿತ್ರಗಳನ್ನು 10ರಿಂದ 14ರ ಪ್ರಾಯದ ಮಕ್ಕಳು ಬಿಡಿಸಿರುವುದರಿಂದ ಸಹಜವಾಗಿ ಹಿಂಬಾಲಿಸಿದ ಗೆರೆಗಳು ಕಾಣಿಸುತ್ತವೆ. 28 ಗಂಡು ಹೆಣ್ಣು ಮಕ್ಕಳ ಚಿತ್ರಗಳನ್ನು ಕಾಣಬಹುದು. Bureau report, V4 news, Udupi.
100 metre ಓಟದಲ್ಲಿ ಪದಕ ಗೆದ್ದು ಒಲಿಂಪಿಕ್ಸ್ಗಳಲ್ಲಿ ಭಾರತಕ್ಕೆ ಮೊದಲ ಪದಕ ಕೊಡಿಸಿದ್ದ ಪ್ರೀತಿ ಪಾಲ್ 200 ಮೀಟರ್ ಓಟದಲ್ಲೂ ಕಂಚು ಸಾಧಿಸಿದರು.
ಹೈಜಂಪ್ನಲ್ಲಿ ಬೆಳ್ಳಿ ಪದಕ ಗೆಲ್ಲುವ ಮೂಲಕ ನಿಷದ್ ಕುಮಾರ್ ಅವರು ಭಾರತದ ಅಥ್ಲೆಟ್ಗಳು ತೀರಾ ಹಿಂದುಳಿದಿಲ್ಲ ಎನ್ನುವುದನ್ನು ನಿರೂಪಿಸಿದರು. ಅದಕ್ಕೆ ಮೊದಲು ರುಬಿನಾ ಫ್ರಾನ್ಸಿಸ್ ಅವರು ಶೂಟಿಂಗ್ನಲ್ಲಿ ಕಂಚು ಗೆದ್ದಿದ್ದರು. ಭಾರತವು ಒಟ್ಟು 1, 2, 4, ಒಟ್ಟು 7 ಪದಕದೊಂದಿಗೆ ಪದಕ ಪಟ್ಟಿಯಲ್ಲಿ 27ನೇ ಸ್ಥಾನದಲ್ಲಿ ಇದ್ದಾರೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತ 6 ಪದಕ ಗೆದ್ದುದನ್ನು ಈಗಲೇ ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ನಮ್ಮವರು ದಾಟಿದ್ದಾರೆ. Bureau report, V4 news, Paris.
Keradi ಗ್ರಾಮದ ಮೂಡುಗಲ್ಲಿನ ಶ್ರೀ ಕೇಶವನಾಥೇಶ್ವರ ಗುಹಾಂತರ ದೇವಸ್ಥಾನಕ್ಕೆ ರವಿವಾರ ತೆಲುಗು ನಟ ಜೂನಿಯರ್ ಎನ್ಟಿಆರ್ ಹಾಗೂ ನಟ ರಿಷಬ್ ಶೆಟ್ಟಿ ಅವರು ಭೇಟಿ ನೀಡಿ ದೇವರ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದರು.
ಪ್ರಕೃತಿಯಿಂದಲೇ ನಿರ್ಮಿತವಾಗಿರುವ ವಿಶಿಷ್ಟ ವಿಶೇಷವಾಗಿದೆ ಮೂಡುಗಲ್ಲು ಶ್ರೀ ಕೇಶವನಾಥೇಶ್ವರ ದೇವಸ್ಥಾನ. ಗುಹೆಯೇ ಶಿವನಿಗೆ ಆಲಯವಾಗಿದೆ. ಇಲ್ಲಿ ಗುಡಿಯೊಳಗೆ ಸುಮಾರು 20ರಿಂದ 30 ಅಡಿಗಳಷ್ಟು ವಿಶಾಲವಾದ ಜಾಗದಲ್ಲಿ ಹರಡಿರುವ ನೀರು, ಅಲ್ಲಿರುವ ಹಲವು ಬಗೆಯ ಮೀನುಗಳು ನೀರಿನಲ್ಲಿಯೇ ನಿಂತು ದೇವರಿಗೆ ಕೈ ಮುಗಿಯುವ ಕ್ಷಣ, ಕಾಲಿಗೆ ಮುತ್ತಿಕ್ಕುವ ಮೀನುಗಳು ಎಲ್ಲವೂ ಒಂದು ರೀತಿಯ ವಿಶಿಷ್ಟ ಅನುಭೂತಿಯನ್ನು ನೀಡುತ್ತವೆ. ಕತ್ತಲಲ್ಲಿ ದೇವರ ದೀಪದ ಬೆಳಕು ಬಿಟ್ಟರೆ ಬೇರೆ ಬೆಳಕಿಲ್ಲ. JP Badakere, V4 news, Byndoor.
ಸಮೃದ್ಧ ಬೈಂದೂರು ರಾಷ್ಟ್ರೀಯ ಕೌಶಲ್ಯಾಭಿವೃದ್ಧಿ ಹಾಗೂ ಅಜಿನೋರಾ ಸಂಸ್ಥೆ ಸಹಭಾಗಿತ್ವದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಬೃಹತ್ ಉದ್ಯೋಗ ಮೇಳ ಬೈಂದೂರು ಜೆಎನ್ಆರ್ ಸಭಾಂಗಣದಲ್ಲಿ ನಡೆಯಿತು.
ಜಪಾನ್, ಚೈನಾ, ಕೊರಿಯಾ, ದುಬೈ ಸೇರಿದಂತೆ ದೇಶ ವಿದೇಶಗಳ ನೂರಾರು ಪ್ರತಿಷ್ಠಿತ ದೈತ್ಯ ಕಂಪನಿಗಳು ಈ ಮೇಳದಲ್ಲಿ ಪಾಲ್ಗೊಂಡು ರಾಜ್ಯದ ಸಾವಿರಾರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶ ದೊರಕುವ ಆಶಾಭಾವ ಮೂಡಿದೆ. ಅಂತಾರಾಷ್ಟ್ರೀಯ ಉದ್ಯೋಗ ಮೇಳದಲ್ಲಿ ಸುಮಾರು 7500ಕ್ಕೂ ಅಧಿಕ ಅಭ್ಯರ್ಥಿಗಳು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. ಕುಂದಾಪುರ, ಬೈಂದೂರು, ಭಟ್ಕಳ, ಶಿವಮೊಗ್ಗ, ಚಿಕ್ಕಮಗಳೂರು, ಉತ್ತರ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳ ಅಭ್ಯರ್ಥಿಗಳು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದಾರೆ. ಉಡುಪಿ ಜಿಲ್ಲೆಯಲ್ಲಿ ಇಂತಹದ್ದೊಂದು ದೊಡ್ಡ ಮಟ್ಟದ ಉದ್ಯೋಗ ಮೇಳ ಆಯೋಜನೆಗೊಂಡಿರುವುದು ಇದೇ ಮೊದಲು. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಂಸದ ಬಿವೈ ರಾಘವೇಂದ್ರ ಅವರು ಅಂತಾರಾಷ್ಟ್ರೀಯ ಮಟ್ಟದ ಬೃಹತ್ ಉದ್ಯೋಗ ಮೇಳವನ್ನು ಉದ್ಘಾಟಿಸಿ ಮಾತನಾಡಿ, ಮಹಾನಗರಗಳಲ್ಲಿ ಆಯೋಜನೆಗೊಳ್ಳುತ್ತಿರುವ ಅಂತಾರಾಷ್ಟ್ರೀಯ ಮಟ್ಟದ ಉದ್ಯೋಗ ಮೇಳ ತಾಲೂಕು ಕೇಂದ್ರ ಮಟ್ಟದಲ್ಲಿ ಆಯೋಜನೆ ಮಾಡುತ್ತಿರುವುದರಿಂದ ಗ್ರಾಮೀಣ ಪ್ರದೇಶದ ಯುವಕರಿಗೆ ವಿದೇಶದಲ್ಲಿ ಉದ್ಯೋಗ ಹೊಂದಲು ಅವಕಾಶವನ್ನು ಕಲ್ಪಿಸಿಕೊಟ್ಟಂತಾಗಿದೆ ಎಂದರು.
ಒಂದು ಉದ್ಯೋಗ ಮೇಳವನ್ನ ಒಂದು ಯಾವುದೋ ಮೆಟ್ರೋಪಾಲಿಟನ್ ಸಿಟಿ ನಾವು ಕೇಳಿದ್ದೀವಿ, ಆದರೆ ಒಂದು ತಾಲೂಕ್ ಕೇಂದ್ರದಲ್ಲಿ ಸನ್ಮಾನ್ಯ ಶ್ರೀಯುತ ಗುರುರಾಜ್ ಗಂಟಿಹೊಳೆ ಅವರ ನೇತೃತ್ವದಲ್ಲಿ ನಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇಂದ, ಅದೇ ರೀತಿ ನಮ್ಮ ಸಮೃದ್ಧ ಬೈಂದೂರು ಮತ್ತೆ ಅಜ್ನೋರ ಒಂದು ಕ್ವಾಲಿಫೈಡ್ ಒಂದು ಕಂಪ್ನಿ, ಇದರ ಅಡಿಯಲ್ಲಿ ಈ ಒಂದು ಕಾಂಬಿನೇಷನ್ ಅಡಿಯಲ್ಲಿ ಇವತ್ತು ಉದ್ಯೋಗ ಮೇಳ ನಡೀತಾ ಇದೆ. ಸುಮಾರು 7ರಿಂದ 8 ಸಾವಿರಕ್ಕಿಂತ ಹೆಚ್ಚಿನ ಒಂದು ಯುವ ಶಕ್ತಿ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ. ವಿಶ್ವಾಸ ಇದೆ. ಇವತ್ತು ಜಪಾನ್ ಇರ್ಬೋದು, ಜರ್ಮನಿ ಇರ್ಬೋದು, ಬೇರೆ ಬೇರೆ ದೇಶಗಳಿಂದ ಕೂಡ ರೆಪ್ರೆಸೆಂಟೇಟಿವ್ಸು ಇವತ್ತು ಇಲ್ಲಿ ಬಂದಿದ್ದಾರೆ ಇವತ್ತು. ಸೊ ಮೊದಲನೇ ಬ್ಯಾಚಲ್ಲಿ ಸುಮಾರು ಒಂದು 500ರಿಂದ ಒಂದು 1000 ಜನ ಸೆಲೆಕ್ಷನ್ ಮಾಡಿಕೊಂಡು ದೆಹಲಿಯಲ್ಲಿರುವಂಥ ಅವರ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ನಲ್ಲಿ ಅವರಿಗೆ ಟ್ರೈನಿಂಗ್ ಕೊಟ್ಟು ಒಂದು ಮಂತು, ಆಮೇಲೆ ಅವರಿಗೆ ಹೊರದೇಶಕ್ಕೆ ಅವರೇ ವೀಸಾ, ಪಾಸ್ಪೋರ್ಟ್ಸ್ ಅನ್ನೆಲ್ಲ ಮಾಡಿಸ್ಕೊಂಡು ಕಳಿಸ್ಕೊಡುವಂಥ ಒಂದು ಪದ್ಧತಿ ಇಲ್ಲಿದೆ. ನೋಡೋಣ, ನಮ್ಮ ಒಂದು ಒಳ್ಳೆ ಪ್ರಯೋಗ ಮಾಡಿದೀವಿ. ಮೋದಿಜಿಯವರ ಒಂದು ಅಪೇಕ್ಷೆ ಇದೆ, ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡುವಂಥ ದಿಕ್ಕಿನಲ್ಲಿ ಒಂದು ಅತ್ಯುತ್ತಮ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅದಕ್ಕೆ ನಮ್ಮ ಬೈಂದೂರು ಶಾಸಕರ ಒಂದು ನೇತೃತ್ವದಲ್ಲಿ ಇದಕ್ಕೆ ಸ್ಪಂದನೆ ಮಾಡುವಂಥ ಕಾರ್ಯ ನಾವು ಮಾಡಿದ್ದೀವಿ.
ಅಜಿನೋಹಾರ ಮಾರ್ಕೆಟಿಂಗ್ ಡೈರೆಕ್ಟರ್ ಅಜಿವೋ ಅಗಸ್ಟಿನಾ ಮಾತನಾಡಿ, ಕಳೆದ 10 ವರ್ಷಗಳ ಅವಧಿಯಲ್ಲಿ ಇಂತಹದ್ದೊಂದು ದೊಡ್ಡ ಉದ್ಯೋಗ ಮೇಳ ಆಯೋಜನೆ ಮಾಡುತ್ತಿರುವುದು ಇದೇ ಮೊದಲು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉದ್ಯೋಗವನ್ನು ಪಡೆದುಕೊಳ್ಳಲು ಈ ಒಂದು ಉದ್ಯೋಗ ಮೇಳ ಯುವಜನತೆಗೆ ಬಹಳಷ್ಟು ಪ್ರಯೋಜನಕಾರಿಯಾಗಲಿದೆ ಎಂದರು.
Opportunity to launch in the entire Karnataka to reach the opportunities in the worldwide. It's the mission of Government of India. I think you know that last there is a census happened in the International Labour Council. They are confirmed that a total number of international vacancy 25 crores demand for youngsters in different part of the world as a labor type or skill job. And all the countries, they are looking for to India to get these youngsters with the skilled labor and international language facility. And I promise you, NSDC and Ajinorah will support you for this, and I need your all support to reach these facilities in an international level. And the entire team, Inisar and the entire team, Japan, all the teams are ready to support you.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಬೈಂದೂರು ಕ್ಷೇತ್ರದ ಶಾಸಕ ಗುರುರಾಜ್ ಗಂಟಿಹೊಳೆ ಅವರು ಮಾತನಾಡಿ, ಬೈಂದೂರು ಕ್ಷೇತ್ರದ ಭಾಗದ ಯುವಕರಿಗೆ ಹೆಚ್ಚಿನ ಅನುಕೂಲ ಆಗಲಿದೆ ಎನ್ನುವ ಮನೋಭಾವದೊಂದಿಗೆ ಇಂತಹದ್ದೊಂದು ಬೃಹತ್ ಉದ್ಯೋಗ ಮೇಳವನ್ನು ಎಲ್ಲರ ಸಹಕಾರದಿಂದ ಆಯೋಜನೆ ಮಾಡಲಾಗಿದೆ ಎಂದರು.
ಆ ಅಜಿನೋರ್ ಅನ್ನುವಂಥ ಸಂಸ್ಥೆಗೆ 1,000 ಉದ್ಯೋಗಿಗಳನ್ನ ಇನ್ನು ಮುಂದಿನ ಒಂದೆರಡು ತಿಂಗಳಲ್ಲೇ ಕಳಿಸಬೇಕಾದಂತ ಡಿಮಾಂಡ್ಗಳನ್ನು ಇಟ್ಕೊಂಡಿದ್ದಾರೆ. ಬಹುಶಃ ಅದಕ್ಕೆ ಎಷ್ಟು ಜನ ಆಯ್ಕೆಯಾಗಿದ್ದಾರೆ ಅನ್ನೋದನ್ನು ಇನ್ನೊಂದು ಕೆಲವು ದಿವಸದಲ್ಲಿ ಹೇಳ್ತಾರೆ. ನಮ್ಮ ಅನುಭವ ಏನು ಕೇಳಿದ್ರೆ ಇನ್ನೂ ತುಂಬಾ ಜನ ಇದ್ದಾರೆ. ಹಾಗಾಗಿ ಇನ್ನೊಂದು ಉದ್ಯೋಗ ಮೇಳ ಮಾಡಲೇಬೇಕಾಗಿ ಬರ್ತದೆ. ಬಹುಶಃ ಅದರಲ್ಲಿ ಡೊಮೆಸ್ಟಿಕ್ ಅಂದ್ರೆ ದೇಶದೊಳಗಿನ ಬೇರೆ ಬೇರೆ ಸಂಸ್ಥೆಗಳನ್ನು ಸಹಿತ ಕರೆಯುವಂತ ಪ್ರಯತ್ನ ಮಾಡ್ತೇವೆ. ಈ ಉದ್ಯೋಗ ಮೇಳದ ಮುಂದುವರಿದ ಭಾಗವಾಗಿ ಯಾವ ದೇಶಕ್ಕೆ ಅವರು ಉದ್ಯೋಗವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಆ ದೇಶದ ಭಾಷಾ ಕಲಿಕೆಗೆ ಇಲ್ಲೇ ಬೈಂದೂರಿನಲ್ಲೇ ಕೇಂದ್ರವನ್ನು ಮಾಡ್ತಾರೆ. ಜಪಾನಿ ಭಾಷೆ ಕಲಿಯುವಂಥದ್ದು ಮತ್ತು ಜರ್ಮನ್ ಭಾಷೆ ಕಲಿಯುವಂಥದ್ದು ಬಹುಶಃ 3ರಿಂದ 6 ತಿಂಗಳವರೆಗಿನ ಭಾಷೆಯ ಕಲಿಕೆಯ ಡ್ಯೂರೇಷನ್ ಇರ್ತದೆ ಕಾಣ್ತದೆ. ಅದರಲ್ಲಿ ಅವರು ಅದರ ನಂತರ ಯಾವ ಉದ್ಯೋಗವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಆ ಭಾಷೆಯನ್ನು ಕಲ್ತ್ಕೋತಾರೆ. ಅದರ ನಂತರ ಸಹಿತ ನಾವು ಫಾಲೋಅಪ್ ಅಲ್ಲಿ ಇರ್ತೇವೆ. ನಮ್ಮ ಉದ್ದೇಶ ಇರುವಂತದ್ದು ಈ ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗಗಳೆಲ್ಲಿದೆ ಅಲ್ಲಿಗೆ ಕನೆಕ್ಟ್ ಮಾಡಿ ಕೊಡುವಂಥದ್ದು ನಮ್ಮ ಜವಾಬ್ದಾರಿ ಅಂತ ಅಂದ್ಕೊಂಡಿದ್ದೇವೆ.
ಟೋಕಿಯೋ ಸ್ಟೇಟ್ ಬ್ಯಾಂಕ್ ಶಾಚಿ ಕಿಡಚಿ ಶುಭ ಹಾರೈಸಿದರು.
I'm very honored to come here, see so many enthusiastic Indians trying to hopefully select Japan as their opportunity, because we need a lot of workers, and we hope they will come and study the language, learn some of the culture, and come to Japan, because a lot of workers available. At least 16 categories, not only healthcare. Germany, I think, only offer healthcare, but in Japan we have 16 categories, from truck drivers to many, many categories: construction, agriculture, hospitality, hotels, many fields. So not only concentrated on one field.
BS Suresh Shetty ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಬೈಂದೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಇಂತಹ ಅದ್ಭುತ ಕಾರ್ಯಕ್ರಮಕ್ಕೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದ ಸಮರ್ಪಿಸಿದರು.
ಏನು ನಮ್ಮಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಎಲ್ಲ ನೋಂದಾಯಿತ ಅಭ್ಯರ್ಥಿಗಳ ಸಂಪೂರ್ಣವಾದ ಹೆಚ್ಚಿನ 80% ಹೆಚ್ಚು ಪಟ್ಟು ಎಲ್ಲರ ಈ ಒಂದು ಏನು ಈ ದಿನ ಇಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಎಲ್ಲರನ್ನ ಇಂಟರ್ವ್ಯೂ ಮಾಡಿ ಅವರಿಗೆ ಒಂದು ದಿನಾಂಕವನ್ನು ಮುಂದೆ ಕೊಡ್ತಾರೆ. ಈ ಒಂದು ಹಂತ ಮುಗಿದಿದೆ. ಮುಂದೆ ಏನು ಅನ್ನುವಂಥದ್ದು ಜನರಿಗೆ ಇರುವಂಥ ಒಂದು ಪ್ರಶ್ನೆ. ಈ ಮುಗಿದ ನಂತರ ನೀವೆಲ್ಲ ನಿಮ್ಮೆಲ್ಲರ ನಂಬರು, ರೆಸ್ಯೂಮನ್ನು ಅವರಿಗೆ ಕೊಟ್ಟಿದ್ದೀರಿ. ಅದರ ಪ್ರಕಾರವಾಗಿ ನಿಮ್ಮನ್ನು ಕಾಲ್ ಮಾಡ್ತಾರೆ, ಕರೀತಾರೆ. ಕರೆದು ಯಾರು ಅತಿ ಶೀಘ್ರದಲ್ಲಿ ಹೋಗಲಿಕ್ಕೆ ರೆಡಿ ಇದ್ದಾರೆ, ನಾವು ಹೋಗ್ತೇವೆ ಟ್ರೈನಿಂಗಿಗೆ ಅಂತ ಹೇಳ್ತಾರೆ, ಅವರನ್ನು ಶೀಘ್ರವಾಗಿ ನೋಯ್ಡಾಕ್ಕೆ, ಡೆಲ್ಲಿಗೆ ಕಳಿಸ್ತಾರೆ. ಸಂಪೂರ್ಣವಾಗಿ ಬೈಂದೂರಿನಿಂದ ನೋಯ್ಡಾಕ್ಕೆ ಹೋಗುವ ಖರ್ಚು, ಬರುವ ಖರ್ಚು, ಅಲ್ಲಿ ವಸತಿ ಮತ್ತು ಆಹಾರ ಮತ್ತು ತರಬೇತಿ ಎಲ್ಲವನ್ನು ಸರ್ಕಾರವೇ ಭರಿಸ್ತದೆ. ಆಮೇಲೆ ಅಲ್ಲಿ ಏನು ಪಾಸ್ ಮಾಡ್ಕೊಂಡು ನೀವು ಬರ್ತೀರಿ, ನಿಮಗೆ ಹೋಗಲಿಕ್ಕೆ ಟಿಕೆಟು ಮತ್ತು ವೀಸಾದ ವ್ಯವಸ್ಥೆಯನ್ನು ಸರ್ಕಾರ ಮಾಡ್ತದೆ. ಇದಿಷ್ಟು ನಮ್ಮ ಸಂಸದರಾದ ರಾಘಣ್ಣ ಮತ್ತು ನಮ್ಮ ಶಾಸಕರಾದ ಗುರುರಾಜ್ ಶೆಟ್ಟಿ ಅವರ ಪ್ರಯತ್ನ ಸಫಲ ಆಗ್ತದೆ ಅನ್ನುವಂಥದ್ದು ಈ ದಿನ ನಮ್ಮ ಮನಸ್ಸಿಗೆ ಕಂಡುಬಂದಿದೆ.
ಈ ಸಂದರ್ಭದಲ್ಲಿ ವಿವಿಧ ಕಂಪನಿಗಳ ಮುಖ್ಯಸ್ಥರು ವೆಂಕಟೇಶ್ ಕಿಣಿ, ಕೃಷ್ಣಪ್ರಸಾದ್ ಅಡ್ಯಂತಾಯ, ಶಿವಮೊಗ್ಗ ಬಿಜೆಪಿ ಜಿಲ್ಲಾಧ್ಯಕ್ಷ ಮೇಘರಾಜ್ ಉಪಸ್ಥಿತರಿದ್ದರು. ಸುಬ್ರಹ್ಮಣ್ಯ ಜಿ ಉಪ್ಪುಂದ ನಿರೂಪಿಸಿದ್ರು. ಪುಷ್ಪರಾಜ್ ಶೆಟ್ಟಿ ವಂದಿಸಿದ್ರು. JP Badakere, V4 news, Byndoor.
Bantwal ತಾಲೂಕಿನ ಕಡೇಶಿವಾಲಯ ಗ್ರಾಮದ ಬಿರುವೇರು ಕಡೇಶಿವಾಲಯ ಸೇವಾ ಟ್ರಸ್ಟ್ ವತಿಯಿಂದ ದೇಶದ ಆರ್ಥಿಕತೆಯ ಪ್ರಮುಖ ಬೆನ್ನೆಲುಬು ಆಗಿರುವ ಕೃಷಿಯನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಗ್ರಾಮದ ಪುಣ್ಕೆದಡಿ ಎಂಬಲ್ಲಿ ಹಡಿಲು ಬಿದ್ದಿರುವ ಗದ್ದೆಯಲ್ಲಿ ಭತ್ತ ಕೃಷಿ ನಾಟಿ ಮಾಡುವ ಕಾರ್ಯಕ್ರಮದ ಅಂಗವಾಗಿ ಗದ್ದೆಯಲ್ಲಿ ಸೇರೋಣ ವ್ಯವಸಾಯ ಮಾಡೋಣ ನೂತನ ಕಾರ್ಯಕ್ರಮ ನಡೆಯಿತು.
ಗದ್ದೆಯ ಮಾಲಕ ಶೀನಪ್ಪ ಪೂಜಾರಿ ಕಲ್ಲಾಜೆ ದೀಪ ಬೆಳಗಿಸಿ ನಾರಾಯಣಗುರುವರ್ಯರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸಿ ಕಾರ್ಯಕ್ರಮದ ಸಂಘಟಕರಿಗೆ ಭತ್ತದ ಕೃಷಿಗೆ ನೇಚಿಯನ್ನು ಹಸ್ತಾಂತರಿಸಿದರು. ಬಳಿಕ ಗದ್ದೆಗೆ ಹಾಲು ಎರೆದು ಸ್ವತಃ ಒಂದು ಹಿಡಿ ನೇಚಿ ನಾಟಿ ಮಾಡಿ ಸಂಘಟಕರಿಗೆ ಕೃಷಿ ಮಾಡಲು ಗದ್ದೆಯನ್ನು ಬಿಟ್ಟುಕೊಟ್ರು. ಸಂಘಟಕರಿಂದ ಗದ್ದೆ ಮಾಲಕ ಶೀನಪ್ಪ ಪೂಜಾರಿ ಅವರನ್ನು ಗೌರವಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಮಕ್ಕಳಿಗೆ, ಪುರುಷರಿಗೆ, ಮಹಿಳೆಯರಿಗೆ ಕೆಸರುಗದ್ದೆಯಲ್ಲಿ ವಿವಿಧ ಕ್ರೀಡಾಕೂಟಗಳನ್ನು ಮಾಡಿ ವಿಜೇತರಿಗೆ ಬಹುಮಾನವನ್ನು ನೀಡಿ ಪುರಸ್ಕರಿಸಲಾಯಿತು. ಕ್ರೀಡಾಕೂಟದ ಬಳಿಕ ಎಲ್ಲರೂ ಸೇರಿ ಸುಮಾರು 10 ಕಳಸೆ ಜಾಗದಲ್ಲಿ ಕೃಷಿ ನಾಟಿ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಬಿರುವೆರ್ ಕಡೆ ಶಿವಾಲಯ ಸೇವಾ ಟ್ರಸ್ಟ್ನ ಟ್ರಸ್ಟಿ ಲೋಕನಾಥ್ ಪೂಜಾರಿ ತಿರುವಾಜೆಯವರು, ವ್ಯವಸಾಯ ಚಟುವಟಿಕೆಗಳೇ ನಮ್ಮ ಭದ್ರ ದೇಶದ ಬೇರುಗಳು. ಕೃಷಿ ಚಟುವಟಿಕೆಗಳನ್ನೇ ಹಲವಾರು ಕುಟುಂಬಗಳು ಇಂದು ಜೀವನೋಪಾಯವನ್ನು ಅವಲಂಬಿಸಿದೆ. ಜೊತೆಗೆ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನು ಹೊಂದಿದೆ. ಆದರೆ ವೈಜ್ಞಾನಿಕತೆಯು ಬೆಳೆದಂತೆಲ್ಲ ಕೃಷಿಯ ಸಾಂಪ್ರದಾಯಿಕ ಸೊಗಡು ನಾಶವಾಗುತ್ತಿದೆ. ಇದರಿಂದ ಹಿರಿಯರ ಕಾಲದಿಂದ ನಡೆದು ಬಂದ ಸಾಂಪ್ರದಾಯಿಕ ಪದ್ಧತಿಗಳು ನಾಶವಾಗುತ್ತಿರುವುದು ಬೇಸರದ ಸಂಗತಿ ಎಂದರು.
ಕರಿನ ಕೆಲವು 4 ವರ್ಷದಿಂಚಿ ಈ ಕಾರ್ಯಕ್ರಮನ ಈ ಹಡಿಲು ನಮ್ಮ ಪಂಡ ಪಂಡ ಈ ಕಂಡನ ಕಂಪ್ಲೀಟ್ ಪಂಡ ತೋಟದಿ ಒಂದು ಐನು ಪುರ ಒಂದು ಐನ ಪೊರ್ತುಡು ಈ ಪೊರ್ತುಡು ಒಂದು ಏತ ವರ್ಷ ಆವನ್ನ ಬೇಸಾಯವನ್ನ ಕಂಡನ ಬಾರಿ ಪೊರ್ಲ ರೀತಿಡ್ ನನ್ನದ ದುಂಬುದ ಪೀಳಿಗೆಗೆ ನೆನ್ನ ತೋಜವನಂಚಿನ ಬೇಲೆನು ಬಾರಿ ಪೊರ್ಲುಡು ಮಲ್ತೊಂದುಲ್ಲೇರು. ಮುಕ್ಲನ ಈ ದುಡಿಮೆಗೆ ಎಡ್ಡೆ ರೀತಿದ ಫಲ ಕೊರ್ದು ಮುಕ್ಲು ಮಲ್ಪುನಂಚಿನ ಬೇಲೆ ನನಾತ್ ಕೆಲವು ನನ ಕೆಲವು ಇತ್ತನ ಕಂಡಲು ಇಂಚನೆ ಬೆಲಗಡು ಮುಕ್ಲನ ಸೇವಾ ಟ್ರಸ್ಟ್ಲ ಪೊರ್ಲುಡು ನಡಪಡು ಇನ್ನಿತ ಈ ಕಂಡಡೊಂಜಿ ಗೊಬ್ಬುಲ ಪೊರ್ಲ ರೀತಿಯ ನಡಪೋಡು ಪಂಡದು ಎಂಗ್ಲ ಯುವವಾಹಿನಿದ ಪರವಾದ ಶುಭಾಶಯ ಕೊರೊಂದು.
ಕಾರ್ಯಕ್ರಮದ ವೇದಿಕೆಯಲ್ಲಿ ಹಿರಿಯರಾದ ಶಾಂತಪ್ಪ ಪೂಜಾರಿ ಪಚ್ಚಾಡಿಬೈಲ್, ಕಡೇಶಿವಾಲಯ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷ ಮೋಹನ್ ಕುಮಾರ್ ಕಲ್ಲಾಜೆ, ಟ್ರಸ್ಟಿಗಳಾದ ಕೂಸಪ್ಪ ಪೂಜಾರಿ ಮೊದಲಾದವರು ಉಪಸ್ಥಿತರಿದ್ದರು. ಬಿರುವೇರ್ ಕಡೇಶಿವಾಲಯ ಸೇವಾ ಟ್ರಸ್ಟ್ನ ಅಧ್ಯಕ್ಷ ವಿದ್ಯಾಧರ ಪೂಜಾರಿ ಸ್ವಾಗತಿಸಿ ಕಾರ್ಯದರ್ಶಿ ಯಶವಂತ್ ಪತ್ತುಕೊಡಂಗೆ ವಂದಿಸಿದರು. Sandeep Salian, V4 news, Bantwal.
ಸಾಂಪ್ರದಾಯಿಕ ಮೀನುಗಾರಿಕೆಗೆ ಬಲೆ ಇಡಲು ಸಮುದ್ರಕ್ಕೆ ಹೋಗಿ ಸಮುದ್ರ ಪಾಲಾಗುವ ಭೀತಿಗೊಳಗಾದ ಯುವಕನನ್ನು ಸ್ಥಳೀಯರು ರಕ್ಷಿಸಿದ ಘಟನೆ ಕಾಪು ಬೀಚ್ನಲ್ಲಿ ನಡೆದಿದೆ.
ಕಾಪು ಪಡುಗ್ರಾಮದ ನಿವಾಸಿ ಸಚಿನ್ ಸ್ಥಳೀಯ ಮೀನುಗಾರರಿಂದ ರಕ್ಷಿಸಲ್ಪಟ್ಟ ಯುವಕ. ರವಿವಾರ ರಜಾ ದಿನವಾಗಿದ್ದು ಸಾಂಪ್ರದಾಯಿಕ ಮೀನುಗಾರಿಕೆಗಾಗಿ ಬಲೆ ಇಡಲೆಂದು ಬಲೆಯೊಂದಿಗೆ ತೆರಳಿದ್ದ ಸಚಿನ್ ಸಮುದ್ರದಲ್ಲಿ ಮುಳುಗಿ ಸಮುದ್ರ ಪಾಲಾಗುವ ಭೀತಿ ಎದುರಾಗಿತ್ತು. ಇದನ್ನು ಗಮನಿಸಿದ ಸ್ಥಳೀಯರು ಬೊಬ್ಬೆ ಹಾಕಿದ್ದು, ಮೀನುಗಾರಿಕಾ ವೃತ್ತಿ ನಿರತರಾದ ಶರ್ಮಾ, ಹರೀಶ್ ಕರ್ಕೇರ ಅವರು ಸಮುದ್ರಕ್ಕೆ ಇಳಿದು ಯುವಕನ ಜೀವ ರಕ್ಷಿಸಿದ್ದಾರೆ. ಯುವಕನನ್ನು ರಕ್ಷಿಸಿ ಮೇಲಕ್ಕೆ ಕರೆತರುವಾಗ ರಕ್ಷಣಾ ದೋಣಿ ಕೂಡ ಮಗುಚಿ ಬಿದ್ದಿದ್ದು, ಈ ವೇಳೆ ಕಾಪು ಬೀಚ್ನಲ್ಲಿರುವ ಲೈಫ್ ಗಾರ್ಡ್ಗಳು ಅವರ ರಕ್ಷಣೆಗೆ ಧಾವಿಸಿದ್ದು, ಸ್ಥಳೀಯ ಮೀನುಗಾರರಾದ ಬಾಲಕೃಷ್ಣ, ಲೋಕೇಶ್, ಶಿವಾಜಿ ಹಾಗೂ ಕರಾವಳಿ ಕಾವಲು ಪಡೆ ರಕ್ಷಕರ ಸಹಕಾರದೊಂದಿಗೆ ಮೇಲಕ್ಕೆ ಕರೆತಂದು ಯುವಕನ ಪ್ರಾಣ ರಕ್ಷಣೆಗೆ ನೆರವಾಗಿದ್ದಾರೆ. Suresh Sharmal, V4 news, Padubidri.
ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಮನೋರಂಜನೆಗಾಗಿ V4 news Facebook ಪೇಜ್ನ ಫಾಲೋ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಇಂದು ಮಧ್ಯಾಹ್ನ ಪ್ರಾಯೋಜಕರು Sun Premium refined sunflower oil, ಸಹ ಪ್ರಾಯೋಜಕರು Malabar gold and diamonds, Volkswagen. ಈ ಕಾರ್ಯಕ್ರಮದ ಪ್ರಾಯೋಜಕರು
Sun Premium refined sunflower oil, family star.
Malabar Gold and Diamonds. Celebrate the beauty of life. Volkswagen.
Digital Planet. Yenepoya deemed to be university.
The Ocean Pearl, welcome to hospitality.
ಆರೋಗ್ಯವಂತ ನಾಳೆಗಾಗಿ KS Hegde multi speciality hospital.
Nippon Paint, ಪೇಂಟ್ಗಿಂತ ಹೆಚ್ಚು, ಅತಿ ಶೀಘ್ರದಲ್ಲಿ.
Power star, super star, challenging star ಜೊತೆಗೆಲ್ಲ ಆಕ್ಟ್ ಮಾಡಿದೀರಲ್ಲ, ನಿಮ್ ಫೇವರೆಟ್ ಸ್ಟಾರ್ ಯಾರು ಮೇಡಮ್?
ಫ್ಯಾಮಿಲಿ ಸ್ಟಾರ್. ಸಿನಿಮಾದಲ್ಲಿ ಕಷ್ಟದಲ್ಲಿರೋರ್ನ ಸ್ಟಾರ್ ಕಾಪಾಡ್ತಾರೆ. ನಮ್ ಫ್ಯಾಮಿಲಿ ಹೆಲ್ತ್ ನ ಅಧಿಕ ವಿಟಮಿನ್ಸ್ ಇರೋ ಈ ಸ್ಟಾರ್ ಕಾಪಾಡ್ತಾರೆ. Sun Premium refine sunflower oil, family star.
Digital Planet, one-stop store for all your IT, mobile and laptop, desktop, all-in-one PC, application software, accessories, mobile and accessories. You name it, and we have it.
We offer in-house sales and service for all your computer needs.
Digital Planet, we offer the best rate on mobiles. Visit us today.
Digital Planet, Brahma Samaj Complex, Nav Bharat Circle, Mangalore.
She falls, she rises, enigmatic, enchanting. Her grace, incomparable. Her power, unimaginable. Call her a creator. Call her a goddess. Call her a force of nature. We call her inspiration. Mine Diamonds presents Nua by Malabar Gold and Diamonds.
Nippon paint ಅಲ್ಲಿ ಏನಿದೆ ಅಂತ ಗೊತ್ತಾ?
ಪೇಂಟ್ ಇದೆ.
ಅದಕ್ಕಿಂತ ಹೆಚ್ಚು.
ಪಟ್ಟಿ, ಪ್ರೈಮರ್ ಎಲ್ಲ ಇದೆ.
ಅದಕ್ಕಿಂತನೂ ಜಾಸ್ತಿ.
ಅದಕ್ಕಿಂತ ಜಾಸ್ತಿನಾ?
ನಿಪ್ಪಾನ್ ಪೇಂಟ್, ಪೇಂಟ್ಗಿಂತ.